ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ಕಾಶಿಯ ವಿಶ್ವೇಶ್ವರ ಜ್ಯೋತಿರ್ಲಿಂಗ ಮತ್ತು ಅದರ ಮಹಿಮೆಯ ಪ್ರಸಂಗದಲ್ಲಿ ಪಂಚಕ್ರೋಶಿಯ ಮಹತ್ವದ ಪ್ರತಿಪಾದನೆಯನ್ನು ಕೇಳಲಿದ್ದೇವೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿವರ್ಯರೇ, ಇನ್ನು ನಾನು ಮಹಾಪಾತಕಗಳನ್ನು ನಾಶ ಮಾಡುವ ಕಾಶಿಯ ವಿಶ್ವೇಶ್ವರ ಎಂಬ ಜ್ಯೋತಿರ್ಲಿಂಗದ ಮಹಾತ್ಮ್ಯವನ್ನು ತಿಳಿಸುವೆನು, ಕೇಳಿರಿ. ಈ ಭೂತಳದಲ್ಲಿ ಕಣ್ಣಿಗೆ ಕಾಣುವ ಎಲ್ಲ ವಸ್ತುವು ಸಚ್ಚಿದಾನಂದ ಸ್ವರೂಪ, ನಿರ್ವಿಕಾರ ಮತ್ತು ಸನಾತನ ಬ್ರಹ್ಮ ಸ್ವರೂಪವಾಗಿದೆ. ತನ್ನ ಕೈವಲ್ಯ ಅಂದರೆ ಅದ್ವೈತ ಭಾವದಲ್ಲಿ ರಮಿಸುವ ಆ ಅದ್ವಿತೀಯ ಪರಮಾತ್ಮನಲ್ಲಿ ಒಂದೋ ಒಂದರಿಂದ ಎಂದೋ ಒಂದರಿಂದ ಎರಡಾಗುವ ಇಚ್ಛೆ ಜಾಗೃತವಾಯಿತು. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಬರುವಂತಹ ಸದ್ವಿತೀಯ ಮೈಚ್ಛತ್ ಎಂಬ ಶ್ರುತಿಯಿಂದಲೂ ಇದೇ ಸಿದ್ಧವಾಗಿರುತ್ತದೆ. ಮತ್ತೆ ಅದೇ ಪರಮಾತ್ಮನು ಸಗುಣ ರೂಪದಲ್ಲಿ ಪ್ರಕಟನಾಗಿ ಶಿವನೆಂದು ಹೇಳಿಸಿಕೊಂಡನು. ಆ ಶಿವನೇ ಪುರುಷ ಮತ್ತು ಸ್ತ್ರೀ ಎರಡು ರೂಪಗಳಲ್ಲಿ ಪ್ರಕಟನಾದನು. ಅದರಲ್ಲಿರುವ ಪುರುಷನ ಹೆಸರು ಶಿವನೆಂದಾಯಿತು ಮತ್ತು ಸ್ತ್ರೀಯನ್ನು ಶಕ್ತಿ ಎಂದು ಹೇಳುತ್ತಾರೆ. ಆ ಚಿದಾನಂದ ಸ್ವರೂಪ ಶಿವ ಮತ್ತು ಶಕ್ತಿಯು ಸ್ವಯಂ ಅದೃಷ್ಟರಾಗಿದ್ದು ಸ್ವಭಾವದಿಂದಲೇ ಎರಡು ಚೇತನಗಳು ಅಂದರೆ ಪ್ರಕೃತಿ ಮತ್ತು ಪುರುಷ ಸೃಷ್ಟಿಯಾಯಿತು. ಮುನಿವರಿಯರೇ, ಅವರಿಬ್ಬರು ತಂದೆ ತಾಯಿಯರನ್ನು ಎದುರುಗಡೆ ಕಂಡುಬಾರದಿದ್ದಾಗ ಆ ಪ್ರಕೃತಿ ಮತ್ತು ಪುರುಷರು ಬಹಳ ಸಂಶಯಕ್ಕೊಳಗಾದರು. ಆಗ ನಿರ್ಗುಣ ಪರಮಾತ್ಮನಿಂದ ಆಕಾಶವಾಣಿಯು ಪ್ರಕಟವಾಯಿತು. ನೀವಿಬ್ಬರೂ ತಪಸ್ಸು ಮಾಡಬೇಕು, ಮತ್ತೆ ನಿಮ್ಮಿಂದ ಪರಮೋತ್ತಮ ಸೃಷ್ಟಿಯ ವಿಸ್ತಾರವಾಗುವುದು. ಆ ಪ್ರಕೃತಿ ಮತ್ತು ಪುರುಷರು ಕೇಳುತ್ತಾರೆ, ಪ್ರಭು ಶಿವನೇ, ತಪಸ್ಸಿಗಾದರೂ ಯಾವ ಸ್ಥಳವೂ ಇಲ್ಲವಲ್ಲ. ಹಾಗಿರುವಾಗ ನಾವಿಬ್ಬರು ಈಗ ಎಲ್ಲಿ ಸ್ಥಿತರಾಗಿ ನಿನ್ನ ಆಜ್ಞೆಯಂತೆ ತಪಸ್ಸು ಮಾಡುವುದು? ಆಗ ನಿರ್ಗುಣ ಶಿವನು ತೇಜದ ಸಾರಭೂತ ಐದು ಗಾವುದ ಉದ್ದ ಅಗಲ ಶುಭ ಹಾಗೂ ಸುಂದರವಾದ ನಗರವನ್ನು ನಿರ್ಮಿಸಿದನು. ಆ ನಗರವು ಅವನ ಸ್ವರೂಪವೇ ಆಗಿತ್ತು. ಅದು ಎಲ್ಲ ಅವಶ್ಯಕ ಉಪಕರಣಗಳಿಂದ ಕೂಡಿತ್ತು. ಆ ನಗರವನ್ನು ನಿರ್ಮಿಸಿ ಅವರಿಬ್ಬರನ್ನು ಅಲ್ಲಿಗೆ ಕಳಿಸಿದನು. ಆ ನಗರವು ಆಕಾಶದಲ್ಲಿ ಪುರುಷನ ಬಳಿಗೆ ಬಂದು ಸ್ಥಿತವಾಯಿತು. ಆಗ ಪುರುಷ ಶ್ರೀಹರಿಯು ಆ ನಗರದಲ್ಲಿ ಸ್ಥಿತನಾಗಿ ಸೃಷ್ಟಿಯ ಕಾಮನೆಯಿಂದ ಶಿವನನ್ನು ಧ್ಯಾನಿಸುತ್ತಾ ಅನೇಕ ವರ್ಷಗಳ ತನಕ ತಪಸ್ಸು ಮಾಡಿದನು. ಆಗ ಪರಿಶ್ರಮದ ಕಾರಣದಿಂದ ಅವನ ಶರೀರದಿಂದ ಅನೇಕ ಶ್ವೇತಧಾರೆಗಳು ಪ್ರಕಟವಾದವು. ಇದರಿಂದ ಇಡೀ ಶೂನ್ಯ ಆಕಾಶವು ವ್ಯಾಪ್ತವಾಯಿತು. ಅಲ್ಲಿ ಬೇರೆ ಏನೂ ಕಾಣುತ್ತಿರಲಿಲ್ಲ. ಅದನ್ನು ನೋಡಿ ಭಗವಾನ್ ವಿಷ್ಣುವು ಮನಸ್ಸಿನಲ್ಲೇ ಅಂದುಕೊಂಡನು, ಇದೆಂತಹ ಅದ್ಭುತ ವಸ್ತುವು ಕಂಡುಬರುತ್ತದೆ. ಈಗ ಈ ಆಶ್ಚರ್ಯವನ್ನು ನೋಡಿ ಅವನು ತನ್ನ ತಲೆಯನ್ನು ಅಲುಗಾಡಿಸಿದನು. ಅದರಿಂದ ಆ ಪ್ರಭುವಿನ ಎದುರಿಗೆ ಅವನ ಕಿವಿಯಿಂದ ಒಂದು ಮಣಿಯು ಕೆಳಕ್ಕೆ ಬಿತ್ತು. ಆ ಮಣಿಯು ಬಿದ್ದ ಸ್ಥಾನವು ಮಣಿಕರ್ಣಿಕಾ ಎಂಬ ಮಹಾತೀರ್ಥವು ಉಂಟಾಯಿತು. ಹಿಂದಿನ ಜಲರಾಶಿಯಿಂದ ಆ ಪಂಚಕ್ರೋಶಿಯು ಮುಳುಗಿ ಹರಿದುಕೊಂಡು ಹೋಗಲು ತೊಡಗಿದಾಗ ನಿರ್ಗುಣ ಶಿವನು ಶೀಘ್ರವಾಗಿ ಅದನ್ನು, ಅಂದರೆ ಆ ಶ್ವೇತ ಜಲರಾಶಿಯನ್ನು ತನ್ನ ತ್ರಿಶೂಲದಿಂದ ಧರಿಸಿಬಿಟ್ಟನು. ಮತ್ತೆ ವಿಷ್ಣುವು ತನ್ನ ಪತ್ನಿ ಪ್ರಕೃತಿಯೊಂದಿಗೆ ಅಲ್ಲೇ ಮಲಗಿದನು. ಆಗ ಅವನ ನಾಭಿಯಿಂದ ಒಂದು ಕಮಲವು ಪ್ರಕಟವಾಯಿತು ಮತ್ತು ಆ ಕಮಲದಿಂದ ಬ್ರಹ್ಮನ ಉತ್ಪತ್ತಿಯಾಯಿತು. ಅವನ ಉತ್ಪತ್ತಿಯಲ್ಲಿಯೂ ಶಂಕರನ ಆದೇಶವೇ ಕಾರಣವಾಗಿತ್ತು. ಅನಂತರ ಅವನು ಶಿವನ ಅಪ್ಪಣೆಯನ್ನು ಪಡೆದು ಅದ್ಭುತ ಸೃಷ್ಟಿಯನ್ನು ಪ್ರಾರಂಭಿಸಿದನು. ಬ್ರಹ್ಮನು ಬ್ರಹ್ಮಾಂಡದಲ್ಲಿ ಹದಿನಾಲ್ಕು ಭುವನಗಳನ್ನು ನಿರ್ಮಿಸಿದನು. ಆ ಬ್ರಹ್ಮಾಂಡವನ್ನು ಮಹರ್ಷಿಗಳು ಐವತ್ತು ಕೋಟಿ ಯೋಜನ ವಿಸ್ತರಿಸಿದರು. ಈ ಬ್ರಹ್ಮಾಂಡದ ಒಳಗೆ ಕರ್ಮಪಾಶದಿಂದ ಬಂಧಿತರಾದ ಪ್ರಾಣಿಗಳು ನನ್ನನ್ನು ಹೇಗೆ ಪಡೆದುಕೊಳ್ಳಬಲ್ಲರು ಎಂದು ಭಗವಾನ್ ಶಿವನು ಯೋಚಿಸಿ ಮುಕ್ತಿದಾಯಿನಿ ಪಂಚಕ್ರೋಶಿಯನ್ನು ಆ ಜಗತ್ತಿನಲ್ಲಿ ಬಿಟ್ಟು ಬಿಟ್ಟನು. ಈ ಪಂಚಕ್ರೋಶಿ ಕಾಶಿಯು ಲೋಕದಲ್ಲಿ ಕಲ್ಯಾಣದಾಯಿನಿ, ಕರ್ಮ ಬಂಧನ ನಾಶ ಮಾಡುವಂತಹ ಜ್ಞಾನದಾತ್ರಿ ಹಾಗೂ ಮೋಕ್ಷವನ್ನು ಪ್ರಕಾಶಿತಗೊಳಿಸುವುದೆಂದು ತಿಳಿಯಲಾಗಿದೆ. ಆದ್ದರಿಂದ ನನಗೆ ಪರಮ ಪ್ರಿಯವಾಗಿದೆ. ಇಲ್ಲಿ ಸಾಕ್ಷಾತ್ ಪರಮಾತ್ಮನು ಅವಿಮುಕ್ತ ಲಿಂಗವನ್ನು ಸ್ಥಾಪಿಸಿರುವನು. ಆದ್ದರಿಂದ ನನ್ನ ಅಂಶಭೂತ ಹರಿಯೇ, ನೀನು ಎಂದೂ ಈ ಕ್ಷೇತ್ರವನ್ನು ತ್ಯಜಿಸಬಾರದು. ಹೀಗೆ ಹೇಳಿ ಭಗವಾನ್ ಹರನು ಕಾಶೀಪುರಿಯನ್ನು ಸ್ವತಃ ತನ್ನ ತ್ರಿಶೂಲದಿಂದ ಇಳಿಸಿ ಆ ಮತ್ಸ್ಯ ಲೋಕದ ಮತ್ಸ್ಯ ಲೋಕದ ಜಗತ್ತಿನಲ್ಲಿ ಇರಿಸಿದನು. ಬ್ರಹ್ಮದೇವರ ಒಂದು ದಿನ ಪೂರ್ಣವಾಗುತ್ತಲೇ ಇಡೀ ಜಗತ್ತು ಪ್ರಳಯವಾದಾಗಲೂ ನಿಶ್ಚಯವಾಗಿ ಈ ಕಾಶೀಪುರಿಯು ನಾಶವಾಗುವುದಿಲ್ಲ. ಆಗ ಭಗವಾನ್ ಶಿವನು ಇದನ್ನು, ಅಂದರೆ ಕಾಶೀಪುರಿಯನ್ನು ತ್ರಿಶೂಲದ ಮೇಲೆ ಧರಿಸಿಕೊಳ್ಳುವನು. ಮತ್ತೆ ಬ್ರಹ್ಮನು ಪುನಃ ಸೃಷ್ಟಿಯು ಮಾಡಿ ಸೃಷ್ಟಿಯನ್ನು ಮಾಡಿದಾಗ ಇದನ್ನು ಅವನು ಭೂತಳದಲ್ಲಿ ಸ್ಥಾಪಿಸುವನು. ಕರ್ಮಗಳನ್ನು ಕರ್ಷಣ ಮಾಡುವುದರಿಂದಲೇ ಈ ಪುರಿಯನ್ನು ಕಾಶಿ ಎಂದು ಹೇಳುತ್ತಾರೆ. ಕಾಶಿಯಲ್ಲಿ ಅವಿಮುಕ್ತೇಶ್ವರ ಲಿಂಗವು ಸದಾ ವಿರಾಜಿಸುತ್ತಿರುವುದು. ಅದು ಮಹಾಪಾತಕಗಳನ್ನು ಕೂಡ ಮಹಾಪಾತಕಗಳಿಗೂ ಕೂಡ ಮೋಕ್ಷವನ್ನು ಕೊಡುವುದಾಗಿದೆ. ಮುನೀಶ್ವರರೇ, ಇತರ ಮೋಕ್ಷದಾಯಕ ಧಾಮಗಳಲ್ಲಿ ಸಾರೂಪ್ಯಾದಿ ಮುಕ್ತಿಯು ಪ್ರಾಪ್ತವಾಗುತ್ತದೆ. ಕೇವಲ ಈ ಕಾಶಿಯಲ್ಲೇ ಜೀವಿಗಳಿಗೆ ಸಾಯುಜ್ಯವೆಂಬ ಸರ್ವೋತ್ತಮ ಮುಕ್ತಿಯು ಸುಲಭವಾಗುತ್ತದೆ. ಎಲ್ಲಿಯೂ ಗತಿಯಿಲ್ಲದವರಿಗೆ ವಾರಾಣಸಿ ಪುರಿಯೇ ಗತಿಯಾಗಿದೆ. ಮಹಾಪುಣ್ಯಮಯಿ ಪಂಚಕ್ರೋಶಿಯು ಕೋಟಿ ಹತ್ಯೆಗಳನ್ನು ನಾಶ ವಿನಾಶ ಮಾಡುವುದಾಗಿದೆ.
ಇಲ್ಲಿ ಸಮಸ್ತ ಅಮರರು ಕೂಡ ಮರಣವನ್ನು ಇಚ್ಛಿಸುತ್ತಾರೆ. ಹಾಗಿರುವಾಗ ಇತರರ ಮಾತಾದರೂ ಏನು? ಶಂಕರನ ಪ್ರಿಯ ಈ ನಗರಿ ಕಾಶಿಯು ಸದಾ ಭೋಗ ಮತ್ತು ಮೋಕ್ಷವನ್ನು ಕರುಣಿಸುವಂತಹುದಾಗಿದೆ. ಕೈಲಾಸಪತಿಯು ಒಳಗಿನಿಂದ ಸತ್ವಗುಣಿ ಮತ್ತು ಹೊರಗಿನಿಂದ ತಮೋಗುಣಿ ಎಂದು ಹೇಳಲಾಗಿದೆ. ಕಾಲಾಗ್ನಿ ರುದ್ರನ ಹೆಸರಿನಿಂದ ವಿಖ್ಯಾತನಾಗಿರುವನು. ಅವನು ನಿರ್ಗುಣನಾಗಿದ್ದರು ಸಗುಣ ರೂಪದಿಂದ ಪ್ರಕಟನಾದ ಶಿವನಾಗಿರುವನು. ಅವನು ಪದೇ ಪದೇ ನಮಸ್ಕರಿಸಿ ನಿರ್ಗುಣ ಶಿವನಲ್ಲಿ ಈ ರೀತಿಯಾಗಿ ರುದ್ರನು ಹೇಳುತ್ತಾನೆ: ವಿಶ್ವನಾಥನೇ, ಮಹೇಶ್ವರನೇ, ನಾನು ನಿನ್ನವನೇ ಆಗಿರುವೆನು, ಇದರಲ್ಲಿ ಸಂಶಯವೇ ಇಲ್ಲ. ಸಾಂಬ ಮಹಾದೇವನೇ, ಆತ್ಮಜನಾದ ನನ್ನ ಮೇಲೆ ಕೃಪೆ ಮಾಡು. ಜಗತ್ಪತಿಯೇ, ಲೋಕಹಿತದ ಕಾಮನೆಯಿಂದ ನೀನು ಸದಾ ಇಲ್ಲಿ ನೆಲೆಸಬೇಕು. ಜಗನ್ನಾಥನೇ, ನಾನು ನಿನ್ನಲ್ಲಿ ಪ್ರಾರ್ಥಿಸುತ್ತಿರುವೆನು, ನೀನು ಇಲ್ಲಿ ಇದ್ದುಕೊಂಡು ಜೀವರನ್ನು ಉದ್ಧರಿಸಬೇಕು. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಅನಂತರ ಮನ ಮತ್ತು ಇಂದ್ರಿಯಗಳನ್ನು ವಶದಲ್ಲಿರಿಸಿಕೊಂಡ ಅವಿಮುಕ್ತನು ಶಂಕರನಲ್ಲಿ ಪದೇ ಪದೇ ಪ್ರಾರ್ಥಿಸಿ ಕಣ್ಣುಗಳಿಂದ ನೀರನ್ನು ಹರಿಸುತ್ತಾ ಪ್ರಸನ್ನತೆಯಿಂದ ಎಂತೆಂದನು. ಆ ಅವಿಮುಕ್ತನು ಹೇಳಿದನು, ಕಾಲರೂಪಿ ರೋಗದ ಸುಂದರ ಔಷಧನಾಗಿರುವ ದೇವಾಧಿದೇವ ಮಹಾದೇವನೇ, ನೀನು ವಾಸ್ತವವಾಗಿ ಮೂರು ಲೋಕಗಳ ಸ್ವಾಮಿಯಾಗಿರುವೆ. ಬ್ರಹ್ಮ, ವಿಷ್ಣು ಮೊದಲಾದವರಿಂದ ಸೇವನೀಯನೂ ಆಗಿರುವೆ. ದೇವ, ಕಾಶೀಪುರಿಯನ್ನು ನಿನ್ನ ರಾಜಧಾನಿಯನ್ನಾಗಿ ಸ್ವೀಕರಿಸು. ಅಚಿಂತ್ಯ ಸುಖದ ಪ್ರಾಪ್ತಿಗಾಗಿ ನಾನು ಇಲ್ಲಿ ಸದಾ ನಿನ್ನ ಧ್ಯಾನವನ್ನು ಮಾಡುತ್ತಾ ಸ್ಥಿರಭಾವದಿಂದ ಕುಳಿತಿರುವೆನು. ನೀನೇ ಮುಕ್ತಿಯನ್ನು ಕೊಡುವವನು ಹಾಗೂ ಸಂಪೂರ್ಣ ಕಾಮನೆಗಳ ಪೂರಕನೂ ಆಗಿರುವೆ. ಬೇರೆ ಯಾರೂ ಇಲ್ಲ. ಆದ್ದರಿಂದ ನೀನು ಪರೋಪಕಾರಕ್ಕಾಗಿ ಉಮೆಯ ಸಹಿತ ಸದಾ ಇಲ್ಲಿ ವಿರಾಜಿಸುತ್ತಾ ಇರು. ಸದಾಶಿವನೇ, ನೀನು ಸಮಸ್ತ ಜೀವಿಗಳನ್ನು ಸಂಸಾರದಿಂದ ದಾಟಿಸಿಬಿಡು. ಹರನೇ, ನೀನು ನಿನ್ನ ಭಕ್ತರ ಕಾರ್ಯವನ್ನು ಸಿದ್ಧಗೊಳಿಸು ಎಂದು ನಾನು ಪದೇ ಪದೇ ಪ್ರಾರ್ಥಿಸುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ವಿಶ್ವನಾಥನು ಭಗವಾನ್ ಶಂಕರನಲ್ಲಿ ಹೀಗೆ ಪ್ರಾರ್ಥಿಸಿದಾಗ ಸರ್ವೇಶ್ವರ ಶಿವನು ಸಮಸ್ತ ಲೋಕಗಳ ಉಪಕಾರ ಮಾಡಲಿಕ್ಕಾಗಿ ಅಲ್ಲಿ ವಿರಾಜಮಾನನಾದನು. ಭಗವಾನ್ ಶಿವನು ಕಾಶಿಗೆ ಬಂದಂದಿನಿಂದ ಅದು ಸರ್ವಶ್ರೇಷ್ಠ ಪುರಿಯಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.